ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ಗದಗ ಜಿಲ್ಲೆ ಒಳಗೆ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಮನವಿ ಕೊಟ್ಟಿವಿ. ಹಲವಾರು ರೈತರಿಗೆ ಪ್ರಾಬ್ಲಮ್ ಐತಿ. ಸರಿಯಾಗಿ ರೈತರಿಗೆ ನೀರು ಬರ್ತಾ ಇಲ್ಲ, ಸರಿಯಾಗಿ ರೈತರಿಗೆ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಹಲವಾರು ಪ್ರಾಬ್ಲಮ್ ಇದ್ರೆ ಈ ಸರ್ಕಾರ ಏನು ಮಾಡ್ತಾ ಇದಾರೆ ಅಂದ್ರೆ ಅದ್ರ ಮೇಲೆ ಏನು ಕ್ರಮ ತಗೋತಾ ಇಲ್ಲ. ಅದ್ರ ಸಂಬಂಧ ನಾವು ಇವತ್ತು ಕೊಪ್ಪಳ ಡಿಸ್ಟಿಕ್ ಒಳಗೆ, ಇದು ಗದಗ ಜಿಲ್ಲೆ ಒಳಗೆ ಬಂದ್ ಕೇಸಿ ನಾವು ನಮ್ಮ ಜಿಲ್ಲಾ ಮಹಿಳಾ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷಗಳು, ಮುಖಂಡರುಗಳು ಎಲ್ಲರೂ ಸೇರಿ, ಭಾರತೀಯ ಕಿಸಾನ್ ಸಂಘಟನೆದವರು ಸೇರಿ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ. ಹಲವಾರು ನಾವೇನಂತೀವಿ, ಈಗ ನಾಳೆ ಈಗ ಬೆಳಗಾವಿ ಒಳಗೆ ಅಧಿವೇಶನ ಚಾಲು ಐತಿ. ಇವು ನಾವು ಏನೇನು ಮನವಿ ಬರ್ದೀವು, ಕೆಲವೊಂದು ಪಂಚಾಯತಿ ಮನಿಗಳು ಹಿಡ್ಕೊಂಡು ಬಡವ್ರಿಗೆ ಮನಿ ಇಲ್ಲ, ಏನೇನು ನಾವು ಸಮಸ್ಯೆ ಇವತ್ತು ಡಿ ಸಿ ಸಾಹೇಬ್ರ ಮುಖಾಂತರ ಎಲ್ಲ ಮಿನಿಸ್ಟರ್ಗಳಿಗೆ ಕಳಿಸಿದ್ವಿ. ಆಗ್ಲಿಕ್ಕಂದ್ರೆ ನಾವೆಲ್ಲರೂ ಸೇರಿ ಉಗ್ರಾಗಿ ಹೋರಾಟ ಮಾಡ್ಕೇಸಿ ನಾವು ನಾಳೆಗೆ ಅಧಿವೇಶನ ಬೆಳಗಾವ್ ನಾವೆಲ್ಲರೂ ಒಂದು ಲಕ್ಷ ಜನ ಸೇರ್ಕೇಸಿ ನಾವು ನಾಳೆಗೆ ಬೆಳಗಾವ್ ಅಧಿವೇಶನ ಒಳಗೆ ನಾವು ಸರ್ಕಾರಗ ಅಧಿವೇಶನೇ ಮಾಡ್ಲಾಕ್ ಬಿಡಂಗಿಲ್ಲ. ಈಗ ಅಟ್ಲೀಸ್ಟ್ ನಮ್ಮ ಈ ಬರುವ ಅಧಿವೇಶನ ಒಳಗೆ ನಮ್ಗೆ ಎಲ್ಲರಿಗೆ ಏನೇನು ಸಮಸ್ಯೆ ಐತಿ ರೈತರಿಗೆ ಬಗೆಹರಿಸ್ಕೊಟ್ಟಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಅಧಿವೇಶನ ನಡೆಸ್ಲಾಕ್ ಬಿಡಂಗಿಲ್ಲ. ಎಲ್ಲರೂ ಸೇರಿ ಉಗ್ರಾಗಿ ಹೋರಾಟ ಮಾಡ್ತೀವಿ. ಹಲವಾರು ಪ್ರಾಬ್ಲಮ್ ಇದ್ರೆ ಬೆಳೆ ವಿಮಾ ಬರ್ತಾ ಇಲ್ಲ, ರೈತರು ಹೊಲಕ್ಕೆ ಹೋಗುದು ಹಾದಿದ ಸಮಸ್ಯೆ ಐತಿ ಇವತ್ತು. ಅಂದ್ರೆ ಬಿ ಸರ್ಕಾರ ಅದ್ರ ಮೇಲೆ ಏನೂ ಇದು ಅದಕ್ಕೆ ಕ್ರಮ ತಗೋತಾ ಇಲ್ಲ. ಆ ಮಿನಿಸ್ಟರ್ಗಳು ಏನಿಲ್ಲಪ್ಪ, ಇವ್ರ ಮೇಲೆ ಇವ್ರ ಜಾತಿ ರಾಜಕಾರಣ ಮಾಡ್ಲಾಕ ಹೊಂಟಾರ. ಬರೇ ಇವ್ರ ಜಾತಿ ಐತೆ ಆ ಜಾತಿ ಐತೆ ಅನ್ಕೊಂಡು ಇದರದಿಂದ ಇದು ಮುಂದೆ ಹೊಂಟಾವ. ರೈತರ ಏನ್ ದುಡ್ಡು ಬರ್ಬೇಕ, ರೈತರ ಬೆಂಬಲ ಬೆಲೆ ಸಿಗ್ಬೇಕ, ರೈತರಿಗೆ ಏನ್ ಪರಿಹಾರ ಬರ್ಬೇಕ, ಇವತ್ತಿನ ತನಕ ಒಂದೂ ಪರಿಹಾರ ರೈತರಿಗೆ ಬಂದಿಲ್ಲ. ಬೆಳೆ ವಿಮಾ ನೋಡ್ರಿ, ದ್ರಾಕ್ಷಿದವ್ರು ಬರೀ ಅರ್ಧ ಅರ್ಧ ಬೆಳೆ ವಿಮಾ ಬಂದಾವ, ತೊಗರಿದವ್ರು ಬೆಳೆ ವಿಮಾ ಏನೋ ಬಂದಿಲ್ಲ, ಜೋಳ ಹಾಕಿದವ್ರು ಬೆಳೆ ವಿಮಾ ಬಂದಿಲ್ಲ, ಭತ್ತ ಹಾಕಿದವ್ರು ಬೆಳೆ ವಿಮಾ ಬಂದಿಲ್ಲ. ಯಾಕೆ ಈ ರೀತಿ ಸರ್ಕಾರ ಲೂಟಿ ಮಾಡ್ತಾ ಇದಾರೆ ಗೊತ್ತಿಲ್ಲ. ಇದ್ರ ಮೇಲೆ ಸಿ ಬಿ I ತನಿಖೆ ಕೊಟ್ಟಿಗೆ ಇಲ್ಲ ಅಂದ್ರೆ ನಾವು ರಾಜ್ಯಪಾಲಕ್ಕೆ ಇದ್ರ ಮೇಲೆ ಕ್ರಮ ತಗೋತೀವಿ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸೇರಿ ನಾವು ಇದ್ರ ಮೇಲೆ ಇಬ್ರು ಮೇಲೆ ನಾವು ಕಾರ್ವಾಯಿ ಮಾಡ್ರಿ ಅದ್ಕೇಸಿ ನಾವು ಇವತ್ತೇನು ಬೆಳೆ ವಿಮಾದೇನು ದೊಡ್ಡ ಫ್ರಾಡ್ ನಡ್ದಾವ ಅದ್ರ ಸಂಬಂಧ ನಾವು ಇದ್ರ ಮೇಲೆ ಕಾರ್ವಾಯಿ ಮಾಡ್ರಿ ಅದ್ಕೇಸಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ರಾಜ್ಯ ಇದು ಮಾಡ್ರಿ ಅದ್ಕೇಸಿ ರಾಷ್ಟ್ರಪತಿದವ್ರಿಗೆ ನಾವು ಮನವಿ ಕೊಡ್ಲಾಕ ನಾವು ನಾಳೆಗೆ ಮುಂದಿನ ವಾರ ನಾವು ಎಲ್ಲರೂ ಸಿದ್ಧತೆ ಮಾಡ್ತಾ ಇದೀವಿ. ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ರೈತರ ಆಸ್ತಿ ಕಬಳಿಸುತ್ತಿರುವ ಸರ್ಕಾರಕ್ಕೆ ಭಗವಾನ್ ಬಲರಾಮ್ ಕಿ ಗೋ ಮಾತಾ ಕಿ ಗಂಗಾ ಮಾತಾ ಕಿ ಭೂ ಮಾತಾ ಕಿ ಭಗವಾನ್ ಬಲರಾಮ್ ಕಿ ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್. ರೈತ ವಿರೋಧಿ ಸರ್ಕಾರಕ್ಕೆ, ವಕ್ಫ್ ಬೋರ್ಡ್ಗೆ, ರೈತರ ಆಸ್ತಿಯನ್ನು ಕಬಳಿಸುತ್ತಿರುವಂತಹ ಸರ್ಕಾರಕ್ಕೆ.
ನಮ್ಮ ರಸೂಡ್ ಕಾಪಿ ಇದು ತಗೋರಿ, ಜೆರಾಕ್ಸ್ ತಗೋರಿ. ಜೆರಾಕ್ಸ್ ಯಾರ ಕಡೆ ಐತಿ? ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ಸಂವಿಧಾನಿಕವಾಗಿ ರಚನೆಗೊಂಡ ರೈತರ ಮಠ ಮಂದಿರಗಳ ಆಸ್ತಿ ಪಾಸ್ತಿಗಳನ್ನು ಕಬಳಿಸುತ್ತಿರುವ ವಕ್ಫ್ ಸಂಬಂಧ ಗೆಜೆಟ್ ಅಧಿಸೂಚನೆ ರದ್ದುಪಡಿಸಲು ಮನವಿ. ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಇಲ್ಲ. ಆ ರೀತಿ ಏನಾರು ಡೌಟ್ಸು ಏನಾರು ಇದ್ದರೆ ನಾವು ನಮ್ಮ ತಹಶೀಲ್ದಾರ್ಗಾಗಲಿ ನಮಗಾಗಲಿ ತಾವು ಸಂಪರ್ಕಿಸಲು ನಾನು ಕೋರಿಕೊಳ್ತೇನೆ. ಆಮೇಲೆ ನಮ್ಮ ನರಗುಂದು ರೈತ ಸಂಘದ ಬಾಂಧವರು ಜೊತೆ ನಾವು ಈಗಾಗಲೇ ಸತತ ಸಂಪರ್ಕವನ್ನು ಹೊಂದಿದ್ವಿ. ಅವ್ರದ್ದು ಸತ್ಯಾಗ್ರಹ ಸ್ಥಳಕ್ಕೂ ನಾವು ಹೋಗಿದ್ವಿ. ಮಹದಾಯಿ ಯೋಜನೆ ಕುರಿತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗಮನವನ್ನು ಈಗಾಗಲೇ ಹೋರಾಟಗಾರರು ಸೆಳೆದಿದ್ದಾರೆ. ಸೊ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಮತ್ತು ರೈತ ಸ್ಮಾರಕದ ಕುರಿತು ಮತ್ತು ರೈತ ಭವನದ ಕುರಿತು ಹೋರಾಟಗಾರರು ಈಗಾಗಲೇ ನಮ್ಮ ರೈತ ಮುಖಂಡರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೊಂದು ಸಲನೂ ನಾವು ಈಗ ಮತ್ತೆ ಮಾತಾಡ್ತೀವಿ.
ಮಾನ್ಯ ಜಿಲ್ಲಾಧಿಕಾರಿ.